ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ಹೂವು ತುಂಬ ಚೆನ್ನಾಗಾಗಿದೆ. ಈಗ ಆರೂವರೆ ಆಗಿದೆ. ಇಲ್ಲಿ ನೋಡಿ, ಬೀಜ ಕೂಡ ರೆಡಿಯಾಗಿದೆ. ಇದು ಈ ಥರ ಗಿಡದಲ್ಲಿ ಡ್ರೈ ಆಗಿದ್ದರೆ ತುಂಬ ಚೆನ್ನಾಗಿರುತ್ತೆ ಬೀಜದ ಕ್ವಾಲಿಟಿ ಎಲ್ಲ. ಆರೂವರೆ ಆಗಿದೆ, ತುಂಬ ಚೆನ್ನಾಗಿ ಬೆಳಕು ಕೂಡ ಬಂದಿದೆ. ಹಾಗೆ ನೀರು ಕೂಡ ಬಂದಿದೆ ನಳ. ಹಿಂಗಾಗಿ ನಾನಿವತ್ತು ಇವನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ವಾಟರ್ ಲಿಲ್ಲಿ ಮತ್ತು ಲೋಟಸ್ಸು ಎಲ್ಲ ಕ್ಲೀನ್ ಮಾಡ್ಕೊತೀನಿ ಇವತ್ತು. ಯಾಕಂದರೆ ನೀರು ಬಂದಾಗಾದರೆ ನನಗೇನಾಗುತ್ತೆ, ಈ ಬುಟ್ಟಿ ತುಂಬಿಸೋದಕ್ಕೆ ಅನುಕೂಲ ಆಗುತ್ತೆ. ಯಾಕಂದರೆ ಐದು ದಿನಕ್ಕೊಂದು ಸರಿ ನಮ್ಮಲ್ಲಿ ನೀರು ಬರೋದು. ಹಾಗಾಗಿ ನಾನು ಇದನ್ನು ಆವಾಗಲೇ ತುಂಬಿಸೋಣ ಅಂತ ಹೇಳಿ ಬಿಟ್ಟಿದ್ದೆ. ಬಟ್ ಇವತ್ತು ನೀರು ಬಂದಿದೆ, ಹಾಗಾಗಿ ಇವತ್ತೇ ಮಾಡ್ಕೋತೀನಿ ಕೆಲಸಗಳನ್ನು. ಆಮೇಲೆ ಏನು ಕೆಲಸ ಆಗಿದೆ ಅಂತ ನೆಕ್ಸ್ಟು ನಿಮಗೆ ತಿಳಿಸ್ತೀನಿ ನಾನು. ನಿಮಗೆ ಆಮೇಲೆ ಸಿಗ್ತೀನಿ. ನೋಡಿ, ನಾನು ಎಲ್ಲನೂ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಎರಡು ಗಿಡ ಇತ್ತಲ್ಲ, ಒಂದು ಜಲ್ಕುಂಬಿ ಆಮೇಲೆ ಲೋಟಸ್ ಇತ್ತು. ನಾನು ಆ್ಯಕ್ಚುಲಿ ಲೋಟಸ್ ರೀಪಾಟ್ ಮಾಡೋಣ ಅಂದ್ಕೊಂಡೆ, ತುಂಬ ಚೆನ್ನಾಗಿ ಗ್ರೋ ಆಗಿದೆ. ಈಗ ನಾನು ರೀಪಾಟ್ ಮಾಡಿ ಅದು ಹಾಳಾಗಬಹುದು ಅಂತ ಅನಿಸ್ತು. ಯಾಕಂದರೆ ನಾನು ಕೂಡ ಫಸ್ಟ್ ಟೈಮ್ ಗ್ರೋ ಮಾಡ್ತಾ ಇರೋದು, ಬೆಳೀತಾ ಬೆಳೀತಾ ಕಲೀತಾ ಇದ್ದೀನಿ. ಹಾಗಾಗಿ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ನಾನು ಹಾಗೆ ಬಿಟ್ಟಿದ್ದೀನಿ. ಇದರಲ್ಲೇ ಆ ಲೋಟಸನ್ನು ಬಿಟ್ಟಿದ್ದೀನಿ. ಹಾಗಾಗಿ ಇದಕ್ಕೇನು ಮಾಡಿದೆ, ಮತ್ತೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮತ್ತೆ ವಾಪಸ್ ಇದಕ್ಕೆ ನಾನು ನೀರನ್ನು ತುಂಬಿಸಿ ಇಟ್ಟಿದ್ದೀನಿ. ಇನ್ನು ಇದು ಒಂದು ಪಾಟಲ್ಲಿ ಇದು ವೈಟ್ ಕಲರ್ ಲಿಲ್ಲಿ, ಇದು ನೀವು ನೋಡಿದ್ರಲ್ಲ ಅದು ಇದು. ಇದನ್ನು ನಾನು ಕ್ಲೀನ್ ಮಾಡಿಬಿಟ್ಟು ಇದನ್ನು ಕೂಡ ಇಟ್ಟಿದ್ದೀನಿ. ಪಾಚಿ ಎಲ್ಲ ಬೆಳ್ಕೊಂಡಿರುತ್ತಲ್ಲ, ಅದೆಲ್ಲ ಕ್ಲೀನ್ ಮಾಡಬೇಕು. ಇದ್ರ ಒಳಗಡೆ ಏನಿರುತ್ತಲ್ಲ ಆ ಪಾಚಿನೂ ಕ್ಲೀನ್ ಮಾಡ್ಕೋಬೇಕು. ಹಾಗೆ ಒಂದು ಸಣ್ಣ ಪಾಟಲ್ಲಿ ಇಟ್ಟಿದ್ದೆ, ಅದನ್ನು ಕೂಡ ಕ್ಲೀನ್ ಮಾಡಿದ್ದೀನಿ ನಾನು. ಇನ್ನು ನೆಕ್ಸ್ಟು ಈ ಪಾಟಲ್ಲಿ ಏನು ಮಾಡಿದ್ದೀನಿ, ಜಲಕುಂಬಿ ಮಾತ್ರ ಹಾಕಿದ್ದೀನಿ. ಬಟ್ ಇದರಲ್ಲಿ ಇನ್ನೂ ಮಣ್ಣು ಹಾಕಿಲ್ಲ. ಮಣ್ಣು ಹಾಕಬೇಕು. ಮಣ್ಣು ಹಾಕೋಕ್ಕೆ ಸ್ವಲ್ಪ ಟೈಮ್ ಬೇಕು, ಯಾಕಂದರೆ ಈಗ ಬೆಳಗ್ಗೆ ಆರೂವರೆ. ನಾನು ಆಮೇಲೆ ಹಾಕೋತೀನಿ ಇದಕ್ಕೆ ಮಣ್ಣನ್ನು, ಕೆಳಗಡೆನೇ ಹಾಕೋತೀನಿ ಪೂರ್ತಿಯಾಗಿ. ಒಂದು ಮುಕ್ಕಾಲು ಭಾಗದಷ್ಟು ಮಣ್ಣು ಹಾಕ್ಕೊಂಡ್ರೆ ಇದು ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಸದ್ಯಕ್ಕೆ ನಾನು ಇದನ್ನು ನೀರಲ್ಲೇ ಹಾಕಿದ್ದೀನಿ. ಬಿಸಿಲು ಬಂದರೆ ಬೇರೆಲ್ಲ ಒಣಗೋಗ್ಬಿಡುತ್ತೆ, ಅದಕ್ಕೋಸ್ಕರ ಒಂದಕ್ಕೊಂದು ಅಂಟ್ಕೊಂಡು ಎಷ್ಟು ಬೆಳ್ಕೊಂಡಿದೆ ನೋಡಿ. ನನ್ನ ಹತ್ರ ಒಂದೇ ಒಂದು ಚಿಕ್ಕದಿತ್ತು, ಈಗ ಎಷ್ಟು ಚೆನ್ನಾಗಿ ಗ್ರೋ ಆಗಿದೆ ಅಂತ. ಹಾಗೆ ಇನ್ನೊಂದು ಟಗ್ ಟಬ್ ತೊಗೊಂಡು ಬಂದಿದ್ದೆ ನಾನು, ಯಾಕಂದರೆ ಒಂದರಲ್ಲೇ ಎರಡು ಗಿಡಗಳಿತ್ತು, ಲೋಟಸ್ ಮತ್ತು ಜಲ್ಕುಂಬಿ. ಅದಕ್ಕೆ ನಾನು ಏನು ಮಾಡಿದೆ, ಬೇರೆ ಟಬ್ಬನ್ನು ತೊಗೊಂಡು ಬಂದಿದ್ದೆ. ಅದನ್ನು ಅದರಲ್ಲಿ ಏನು ಮಾಡಿದ್ದೀನಿ, ಈ ಒಂದು ಪರ್ಪಲ್ ಕಲರಿಂದು ಹಾಕ್ಕೊಂಡಿದ್ದೀನಿ ನಾನು. ಯಾಕೆ ಅಂದರೆ ಒಂದು ಗಿ ಒಂದೇ ಪಾಟಲ್ಲಿ ಎರಡು ಗಿಡಗಳು ಇರಬಾರ್ದು. ಆದಷ್ಟು ನಾವು ಒಂದು ಟಬ್ಬಲ್ಲಿ ಒಂದನ್ನೇ ಹಾಕೋದು ತುಂಬ ಒಳ್ಳೆಯದು. ಇಲ್ಲಾಂದರೆ ಒಂದು ಗ್ರೋ ಆಗುತ್ತೆ, ಇನ್ನೊಂದು ಗ್ರೋ ಆಗಲ್ಲ. ಯಾಕಂದರೆ ಜಲ್ಕುಂಬಿ ಹಾಗೆ ಆಗಿತ್ತು. ಈಗ ಒಂಚೂರು ಉತ್ತಮ ಆಗಿ ಚೆನ್ನಾಗಿ ಬೆಳೀತಾ ಇತ್ತು. ಬಟ್ ವಾಟರ್ ಇದು ಲೋಟಸ್ಗೆ ಒಂಚೂರು ಬಿಸಿಲು ಬೀಳ್ತಾ ಇರಬೇಕು ಆವಾಗವಾಗ. ಇದೇನಾಗ್ಬಿಡುತ್ತೆ, ಫುಲ್ ಪುಟ್ಟಿ ತುಂಬ್ಕೊಂಡ್ಬಿಡುತ್ತೆ, ಆವಾಗ ಅದಕ್ಕೆ ಬೆಳಕು ಬೀಳೋದಿಲ್ಲ. ಅದಕ್ಕೋಸ್ಕರ ನಾನು ಈಗ ಸದ್ಯಕ್ಕೆ ನನ್ನ ಹತ್ರ ನಾಲ್ಕು ಟಬ್ಗಳಾಯಿತು ನೋಡಿ. ಒಂದು ಪರ್ಪಲ್ ವಾಟರ್ ಲಿಲಿ, ಆಮೇಲೆ ಕ್ರೀಮಿಶ್ ವಾಟರ್ ಲಿಲಿ ಒಂದು, ಆಮೇಲೆ ಜಲ್ಕುಂಬಿ, ಲೋಟಸ್. ನನಗೆ ನೀರಲ್ಲಿ ಗಿಡಗಳನ್ನು ನೀರಲ್ಲಿ ಗಿಡಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ. ನನಗೆ ನೀರಲ್ಲಿ ಗಿಡಗಳನ್ನ ಬೆಳೆಸಬೇಕು ಅಂತ ತುಂಬ ಆಸೆ ಇತ್ತು. ನೋಡಿ, ನನ್ನ ಮಗಳು ನೀರು ಹಾಕಿದಾಳಂತೆ ಹೇಳು ಅಂತ ಹೇಳ್ತಾ ಇದ್ಲು. ಅವಳೇ ಇದಕ್ಕೆ ನೀರೆಲ್ಲ ತುಂಬಿಸಿದ್ದು ಅವಳು. ಇವಳು ಗುಡ್ ಗರ್ಲ್. ಅವಳು ಕೂಡ ಎದ್ದು ಬಂದು ಗಾರ್ಡನಿಂಗ್ ಮಾಡ್ತಾ ಇದ್ದಾಳೆ. ಮತ್ತು ಇವತ್ತು ಏನಾದರೂ ಸ್ವಲ್ಪ ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಇಲ್ಲಿ ಒಂದು ಸ್ವಲ್ಪ ಪಾಚಿ ಎಲ್ಲ ಬಿದ್ದಿತ್ತಲ್ಲ, ಅದೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಕ್ಲೀನ್ ಮಾಡ್ಕೊಳೋದು ಬಾಕಿ ಇದೆ, ಅದನ್ನೂ ಕೂಡ ಮಾಡ್ಕೋತೀನಿ. ಇಲ್ಲಿ ನೋಡಿ, ಯೆಲ್ಲೋ ಕಲರ್ ರೈನ್ ಲಿಲ್ಲಿ ಆಗಿತ್ತಲ್ಲ, ಅದರಿಂದ ಬೀಜಗಳಾಗಿದೆ. ನಾನು ಆ್ಯಕ್ಚುಲಿ ನಿನ್ನೆನೆ ತೆಗಿಬೇಕಿತ್ತು ಇದನ್ನ. ನೋಡಿ ಎಷ್ಟು ಬಂದಿದೆ ಅಂತ. ನಾನು ಬರೀ ಮೂರಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಇಲ್ಲಿ ಇನ್ನೊಂದು ಸ್ವಲ್ಪ ಉದುರೋಗಿದೆ ನೋಡಿ. ನೋಡಿ, ಮೂರಲ್ಲಿ ಇಷ್ಟೊಂದಿದೆ. ಇದು ಇನ್ನೂ ಒಣಗಬೇಕು. ಇವತ್ತು ನೋಡಿರಲಿಲ್ಲ ಅಂದರೆ ಇದು ಕೂಡ ಉದುರೋಗ್ಬಿಡೋದು. ನೋಡಿ, ಇಲ್ಲೆಲ್ಲ ಬಿದ್ದಿದೆ ನೋಡಿ. ಇದೆಲ್ಲ ರೇನ್ ಲಿಲ್ಲಿ ಬೀಜ ಇದು. ನಾನು ಇದಕ್ಕೇನೆ ಹಾಕ್ಕೊಂಬಿಡ್ತೀನಿ, ಯಾಕೆ ಅಂದರೆ ನನಗೆ bulbs, rain lily bulbs yellow ಕಲರ್ದು ತುಂಬ ಕಡಿಮೆ ಇದೆ. ನೋಡಿ, ಇಲ್ಲೆಲ್ಲ ಬಿದ್ದಿದೆಯಲ್ಲ, ಇದನ್ನು ಇದಕ್ಕೆ ಹಾಕ್ಕೊತೀನಿ ನಾನು. ಅಮ್ಮ ಅಲ್ಲಿ ಚೇರ್ ಮ್ಯಾಗಿಡು. ಹಾಂ ನೋಡ್ತೀನಮ್ಮ, ನೀನು ಚೇರ್ ಮ್ಯಾಗಿಡು. ನೋಡಿ, ಇಲ್ಲೆಲ್ಲ ಬಿದ್ದಿದೆ ಇದು. ಇದನ್ನು ವೇಸ್ಟ್ ಮಾಡೋದು ಬೇಡ. ಇದು ಬಲ್ಬಾಗಿ ನಮಗೆ ಹೂ ಕೊಡೋದಕ್ಕೆ ಆರು ತಿಂಗಳಿಂದ ವರ್ಷದ ತನಕ ಆಗುತ್ತೆ. ಇದೊಂದು ಇದೆ, ಇದನ್ನು ಕೂಡ ಇದು ನಾಳೆಗಾಗತ್ತೆ. ನಾಳೆಗೆ ನಾನು ಇದನ್ನು ತೆಗಿತೀನಿ. ಇದು ಸೀಡ್ಸ್ ಆದಮೇಲೆ ಇದನ್ನು ಕಟ್ ಮಾಡಿ ತೆಗೆದ್ಬಿಡಿ. ಇದು ವೇಸ್ಟು ಸುಮ್ಮನೆ, ಅದಕ್ಕೋಸ್ಕರ.
ಇದ್ರ ಮೇಲೆ ಒಂಚೂರು ಮಣ್ಣನ್ನು ಹಾಕ್ಕೊಂಬಿಡ್ತೀನಿ ನಾನೀಗ. ನೋಡಿ, ಒಂದಿಷ್ಟು ಹೂಗಳನ್ನ ತಕ್ಕೊಂಡಿದ್ದೀನಿ. ಹಾಗೆ ಇವತ್ತು ಒಂದು ಹೂ ಬಿಟ್ಟಿದೆ, ಇದನ್ನೊಂದು ಕೂಡ ತಕ್ಕೋಬೇಕು. ನೋಡಿ, ಇದು ಹೂ ಹರಿಯೋಕ್ಕೆ ಮನಸ್ಸು ಬರ್ತಾ ಇಲ್ಲ, ಎಷ್ಟು ದೊಡ್ಡದಿದೆ ಅಂತ. ನನ್ನ ಅಂಗೈಗಿನ್ ಅಂಗೈಯಷ್ಟು ದೊಡ್ಡದಿದೆ ಇದು. ಹೂ ಮಾತ್ರ ತುಂಬ ಚೆನ್ನಾಗಾಗಿದೆ. ಇದನ್ನು ನಾನಿವತ್ತು ತೆಗಿಯಲ್ಲ, ಇದು ಗಿಡದಲ್ಲೇ ಇರಲಿ, ಚೆನ್ನಾಗಿ ಕಾಣುತ್ತೆ, ಅದಕ್ಕೋಸ್ಕರ. ನೋಡಿ, ಹಾಗೆ ಇಲ್ಲಿ ಎರಡು ರೋಸ್ ಇದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಒಂಬತ್ತು ಗಂಟೆ ಆಗಿದೆ. ಈಗ ನಾನು ಹೂಗಳನ್ನೆಲ್ಲ ತಕ್ಕೊಂಡು, ಅದು ಒಂದು ಮೂರು ನನ್ನ ಮಗಳು ತೆಗ್ದಿಟ್ಟು ಹೋಗಿದ್ದಾಳೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you.